Dharwad ಜಿಲ್ಲೆಯ ನಿಡವಣಿ ಕಾಲೇಜಿನ ವಿದ್ಯಾರ್ಥಿ ಮಿಲನ್ ಭಟ್ ರಾಜ್ಯಮಟ್ಟದ ಟೈಕೊಂಡೋ ಕ್ರೀಡಾಕೂಟದಲ್ಲಿ ಬಂಗಾರದ ಪದಕ ಗೆದ್ದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಚಿಕ್ಕಬಳ್ಳಾಪುರದ ಅಗಲ್ಗುರ್ಕಿಯಲ್ಲಿ ನಡೆದ ರಾಜ್ಯಮಟ್ಟದ ಟೈಕೊಂಡೋ ಸ್ಪರ್ಧೆಯಲ್ಲಿ 59 ಕೆಜಿ ವಿಭಾಗದಲ್ಲಿ ಮಿಲನ್ ಭಟ್ ಶ್ರೇಷ್ಠ ಪ್ರದರ್ಶನ ನೀಡಿ ಚಿನ್ನದ ಪದಕ ಪಡೆದಿದ್ದಾನೆ. ನವೆಂಬರ್ನಲ್ಲಿ ಜಮ್ಮುವಿನಲ್ಲಿ ನಡೆಯಲಿರುವ 69ನೆಯ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ರಾಜ್ಯದ ಪರ ಸ್ಪರ್ಧಿಸಲಿದ್ದಾನೆ. ನಿಡವಣಿ ಕಾಲೇಜು ಮಂಡಳಿ ಪ್ರಾಂಶುಪಾಲರು, ಜಿಲ್ಲಾ ಟೈಕೊಂಡೋ ಸಂಸ್ಥೆಯ ಅಧ್ಯಕ್ಷರು ಹಾಗೂ ತರಬೇತಿದಾರರು ಅಭಿನಂದನೆ ಸಲ್ಲಿಸಿ ರಾಷ್ಟ್ರಮಟ್ಟದಲ್ಲಿಯೂ ಯಶಸ್ಸು ಕಾಣಲಿ ಎಂದು ಶುಭ ಹಾರೈಸಿದ್ದಾರೆ. Kranti Samachar TV, Dharwad.